ಬಹು ನಿರೀಕ್ಷೆಯ ಗಜಾನನ ಕ್ರಿಕೆಟರ್ಸ್ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ತೆರೆಗೆ ಬರಲಿದೆ. ಪ್ರಜ್ವಲ್ ಫಿಲಮ್ಸ್ ಲಾಂಛನದಲ್ಲಿ ತಯಾರಾಗುತ್ತಿರುವ ಪ್ರಜ್ವಲ್ ಶೆಟ್ಟಿ ನಿರ್ಮಾಣ ಹಾಗೂ ಕೀರ್ತನ್ ಭಂಡಾರಿ ನಿರ್ದೇಶನದ ಗಜಾನನ ಕ್ರಿಕೆಟರ್ಸ್ ತುಳು ಚಲನಚಿತ್ರವು ಎರಡು ಸಾವಿರದ ಇಪ್ಪತ್ತಾರು ಜನವರಿಯಲ್ಲಿ ರಾಜ್ಯಾದ್ಯಂತ ಮತ್ತು ವಿದೇಶಗಳಲ್ಲಿ ತೆರೆ ಕಾಣಲು ಸಜ್ಜಾಗುತ್ತಿದೆ. ಇದು ತುಳು ಭಾಷೆಯಲ್ಲಿನ ದೊಡ್ಡ ಬಜೆಟ್ನ ಚಿತ್ರವಾಗಿದ್ದು, ಕ್ರಿಕೆಟ್ ಮತ್ತು ಆ ಆಟಗಾರರ ಬದುಕಿನ ಹಿನ್ನೆಲೆ ಆಧಾರಿತ ಕತೆ ಹೊಂದಿದೆ. ಚಿತ್ರದಲ್ಲಿ ಹಾಸ್ಯ, ಪ್ರೇಮಪೂರಿತ ಭಾವನೆಗಳು ಮತ್ತು ಸಮಾಜಮುಖಿ ಸಂದೇಶವಿರುವ ಬಿಗು ಕಥೆಯನ್ನು ಒಳಗೊಂಡಿದೆ. ಕೀರ್ತನ್ ಭಂಡಾರಿ ಅವರು ಕತೆ, ಚಿತ್ರಕಥೆ ಬರೆದು ಮೊದಲ ಬಾರಿಗೆ ನಿರ್ದೇಶನ ಮಾಡಿದ್ದಾರೆ. Mangalore ಹಾಗೂ ಸುತ್ತಮುತ್ತ ಪ್ರದೇಶಗಳಲ್ಲಿ ಬಹುಪಾಲು ಚಿತ್ರೀಕರಣ ನಡೆದಿದೆ. ಈ ಚಿತ್ರದಲ್ಲಿ ನಿರ್ಮಾಪಕರಾದ ಪ್ರಜ್ವಲ್ ಶೆಟ್ಟಿ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ. ಚಿತ್ರದ ತಾರಾಗಣದಲ್ಲಿ ವಿನೀತ್ ಕುಮಾರ್, ನವೀನ್ ಡಿ ಪಡೀಲ್, ಅರವಿಂದ್ ಬೋಳಾರ್, ಭೋಜರಾಜ್ ವಾಮಂಜೂರು, ದೀಪಕ್ ರೈ ಪಾಣಾಜೆ, ಪ್ರಕಾಶ್ ತೂಮಿನಾಡು, ಉಮೇಶ್ ಮಿಜಾರು, ಸಮತಾ ಅಮೀನ್, ಅನ್ವಿತ್ ಸಾಗರ್, ಸರ್ವೋತ್ತಮ ಶೆಟ್ಟಿ, ವಾಲ್ಟರ್ ನಂದಳಿಕೆ, ರೂಪಾ ವರ್ಕಾಡಿ, ಲಂಚುಲಾಲ್, ಪ್ರಸನ್ನ ಶೆಟ್ಟಿ ಬೈಲೂರು, ಸಂದೀಪ್ ಶೆಟ್ಟಿ ಮಾಣಿಬೆಟ್ಟು, ಪುಷ್ಪರಾಜ್ ಬೊಳ್ಳಾರು, ಸಚಿನ್ ಮಾಡ, ಜೇಮ್ಸ್ ಮೆಂಡೋನಾ, ಕರಣ್ ಪೂಜಾರಿ ಸೇರಿದಂತೆ ಅನೇಕ ಕಲಾವಿದರು ನಟಿಸಿದ್ದಾರೆ. ಈ ಚಿತ್ರದ ಬಗ್ಗೆ ದುಬೈಯ ಉದ್ಯಮಿ ಬಿ ಆರ್ ಶೆಟ್ಟಿ ಹೇಳಿದ್ದು ಹೀಗೆ.
ಕ್ರಿಕೆಟ್ ಪ್ರೆಸಿಡೆಂಟ್ ಉಪ್ಪನಾಗ ಅಬುದಾಬಿಡ್ ಎಂಕ್ ಅವು ನೆನಪಾಂಡ್. ಅಂಡ್ರ ಹಂಡ್ರೆಡ್ ಗೊಬ್ಬುದಿನಿ, ಗೋಲಿದ ಕುಂಟದ ಬಾಲ್ ಕೊತ್ತಲ್ಗಿದ ಬ್ಯಾಟ್ ಗೊಬ್ಬುದಿನಿ. ಇನಿ ಮೂಲುಲ್ಲ ಅಬುದಾಬಿದ ಸ್ಟೇಡಿಯಂ ಪಂಡ್ ಅಂಚ ಅವು ಒಂಜಿ ಬಾರಿ ಒಂಜಿ ಸಂತೋಷದ ಒಂಜಿ ನೊಸ್ಟಾಲ್ಜಿಕ್ ಫೀಲಿಂಗ್.
Time for Tulunadu. Kannada industry ಉಪ್ಪಡು, Bollywood industry ಉಪ್ಪಡು, ತುಳುನಾಡು vibrant ಆದ್ ವೈ ವರ್ಕ್ ಮಲ್ತೊಂದುಂಡು. ಸಿಮಿಲರ್ಲಿ ಎಂಕಲ್ ಮುಕುಂದ್ M Gem Realty, we are just since last three years we are working on the concept of work space in Mangalore. We are creating opportunities for our youth.
Tulu ಇಂಡಸ್ಟ್ರಿಡ್ ಆತ ಮಲ್ಲ ಬಜೆಟ್ ಪಾಡ್ದು ನಮ್ಮ ಮೂವಿ ಮಲ್ತಿನಿ ಪಂಡ ಓಲ ಕಾಂಪ್ರಮೈಸ್ ಇಜ್ಜಂದ ನಿಕುಲ್ ತೂನಾಗ ನಿಕ್ಲೆಗ್ ಇಂಟರ್ನ್ಯಾಷನಲ್ ಲೆವೆಲ್ದ ಒಂಜಿ ಎಕ್ಸ್ಪೋಜರ್ ತಿಕ್ಕುನ ಆ, ಪ್ರಯತ್ನ ಎಂಕುಲ್ ಬೈದ.
ವಿನುತಾ ಕೆ ಸುವರ್ಣ ಅವರ ಛಾಯಾಗ್ರಹಣ, ಸುಜಯ್ ಶಿವರಾಮ್ ಮತ್ತು ಕೌಶಿಕ್ ಭಂಡಾರಿ ಅವರ ಸಂಕಲನ ಚಿತ್ರದ ತಂತ್ರಜ್ಞಾನದ ಮಟ್ಟವನ್ನು ಉತ್ತುಂಗಕ್ಕೆ ಕೊಂಡೊಯ್ಯುತ್ತದೆ. ಗೀತಾ ಸಾಹಿತ್ಯವನ್ನು ನಿರ್ದೇಶಕರಾದ ಕೀರ್ತನ್ ಭಂಡಾರಿ ರಚಿಸಿದ್ದಾರೆ. ಇವರು ಇದಕ್ಕೂ ಮೊದಲು ತುಳು ಮತ್ತು ಕನ್ನಡ ಭಾಷೆಗಳಲ್ಲಿ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಹಾಡುಗಳನ್ನು ಬರೆದಿರುವ ಅನುಭವವನ್ನು ಹೊಂದಿದ್ದಾರೆ.